ಆನೆ ಮುಖ ಉಳ್ಳವನಿಗೆ ಶ್ರೀ ಶ್ರೀ ವಿದ್ಯಾ ಗಣಪತಿಯಕ್ಕೆ.
ಅದ್ವಿತು ಹೆಂಗದ್ಲ?
ಹ್ಮ್ ಸಖತ್ತಾಗಿ ಇವಾಗ ಜಡ್ದಾಕ್ಬಿಡ್ಬೇಕು ಅನ್ಸದ.
ಏನ್ಲ ಅದ್ವಿತು, ಮಾಂಸನೂ ಜಡಿತೀನಿ ಅಂತಿ, ಇದನ್ನೂ ಜಡಿತೀನಿ ಅಂತಿ.
ಜಡಿಯಕ್ಕೆ ಅಂತಾನೆ ನಾವಿರೋದು.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಲೋ, ನೀನ್ ಗೊತ್ತು ಬಿಡು ಜಡಿಯಕ್ಕೆ ಅಂತ.
ಅವನು ನೆಕ್ಸ್ಟ್ ನಂತರ ಅವನು ತಯಾರಿ ಮಾಡಕ್ಕಿಲ್ವಾ?
ಅಂತಮ್ಮ ಇವ ಸ್ಪೆಷಲ್ ಏನು?
ಗಣೇಶನ ಹಬ್ಬಕ್ಕೆ rasgulla.
ನಮ್ಮ ಹಳ್ಳಿನೇ ಅಂದ, ನಮ್ಮ ಹಳ್ಳಿ ಅಡಿಗೆ ಇನ್ನೂ ಚಂದ.
ಬಾಗ್ರು ನಮ್ಮ ಹಳ್ಳಿಗೆ
ಹಂಚ್ಕೊಂತೀನಣ್ಣ ಜೊತೆಗೆ.
ಇವನೇ ನಮ್ಮ ಶಶಿಕುಮಾರ್ ಭಟ್ರು.
ಎಲ್ಲ ಬೋಳ್ಸ್ಬಿಟ್ಟವನೆ.
ಗಣೇಶನ ಹಬ್ಬದ ಸ್ಪೆಷಲ್ rasgulla ಮಾಡ್ತಾ ಇದೀವಿ, ಅದಕ್ಕೆ ಹಸುವಿನ ಹಾಲು. ನಿಂಬೆಹಣ್ಣು,
ಇದು ಚೆನ್ನಾಗಿದೆ.
ಅದ್ವಿತು ಹೆಂಗದ್ಲ?
ಹ್ಮ್ ಸಖತ್ತಾಗಿ ಇವಾಗ ಜಡ್ದಾಕ್ಬಿಡ್ಬೇಕು ಅನ್ಸದ.
ಏನ್ಲ ಅದ್ವಿತು, ಮಾಂಸನೂ ಜಡಿತೀನಿ ಅಂತಿ, ಇದನ್ನೂ ಜಡಿತೀನಿ ಅಂತಿ.
ಜಡಿಯಕ್ಕೆ ಅಂತಾನೆ ನಾವಿರೋದು.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಲೋ, ನೀನ್ ಗೊತ್ತು ಬಿಡು ಜಡಿಯಕ್ಕೆ ಅಂತ.
ಅವನು ನೆಕ್ಸ್ಟ್ ನಂತರ ಅವನು ತಯಾರಿ ಮಾಡಕ್ಕಿಲ್ವಾ?
ಹಂಗಂತೀಯ?
ಹಾ.
ಹಾಲು ಹೊಡ್ಕೊಂಡೈತೆ, ಚೆನ್ನಾಗಿ ಬಟ್ಟೆ ಹಾಕೊಂಡು ಸೋಸ್ಕೊಳ್ಳೋಣ. ಹ್ಮ್ ಹಾಕ್ರಗು. ಹ್ಮ್ ಸ್ವಲ್ಪ ನೀರು ಹಾಕೊಳ್ಳೋಣ, ನಿಂಬೆಹಣ್ಣದು ರಸ ಎಲ್ಲ ಹೋಗ್ಲಿ. ಚೆನ್ನಾಗಿ ಹಿಂಡ್ಕೊಂಡಿದೀವಿ. ಹಿಂಗೆ ಒಂದು ಇಪ್ಪತ್ತು ನಿಮಿಷ ಮಡಗ್ಬಿಡೋಣ. ಇರೋ ನೀರೆಲ್ಲ ಸ್ವಲ್ಪ ತೊಟ್ಟಿಕ್ತದೆ. ಈಗ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ ಬನ್ನಿ. ನಾಲ್ಕು ಲೀಟ್ರ್ ಹಾಲು ಹಾಕೊಂಡಿದ್ದೋ, ಅದಕ್ಕೆ ನಾಲ್ಕು ಕೆ ಜಿ ಸಕ್ಕರೆ ಹಾಕೋತಾ ಇದೀವಿ. ಸಕ್ಕರೆ ನಾಲ್ಕು ಬಟ್ಲು ಸಕ್ಕರೆ ಹಾಕೊಂಡಿದೀವಿ, ಅದಕ್ಕೆ ಎಂಟು ಬಟ್ಲು ನೀರು ಹಾಕೊಳ್ಳೋಣ.
ಲೋ ಲೋಕೆ, ಏನ್ಲ ಲೋಕಿ ಬರೋದೇ ಇಷ್ಟದು? ಹೋಗ್ಬೇಕಾದ್ರೆ ನೋಡ್ಕೊಂಡೈತಿ ಮೊಬೈಲ್, ಬರ್ಬೇಕಾದ್ರೆ ನೋಡ್ಕೊಬತ್ತಿ. ಏನ್ಲ ಹಾಕಿದಿ ಮೊಬೈಲಲ್ಲಿ?
ಏ ಮೊಬೈಲ್ ಅಣ್ಣ ಜೀವನ ಇಕ್ಬಿಟ್ಟಿದೆ ಕಣ.
ಹಾಳಾಗೋಯ್ತೀಯ ಎಲ್ಲ ಬಿಟ್ಬಿಟ್ಟು ಬದುಕದ್ ಕಲಿ.
ಯಾರ ಜೀವನೋ?
ನನ್ ಜೀವ.
ಅವ್ರ ಜೀವ ಅವ್ರ ಮಕ್ಳ ಜೀವ ಎಲ್ಲಾನು.
ಜಜ್ಜಿರೋ ಏಲಕ್ಕಿ ಸಕ್ಕರೆ ಪಾಕದೊಳಗಡೆ ಹಂಗೆ ಏಲಕ್ಕಿ ಫ್ಲೇವರ್ ಬರ್ತಾ ಇರಬೇಕು. ಲೇ ಕೆಚ್ಚಿ ಸಾಕು ಬಾರೋ, rasgulla ಮಾಡೋಣ.
ನಾನು ಬಂದೇ ಬರ್ತೀನಿ, ನನಗೆ ತಿಂದೇ ತಿಂತೀನಿ ಇಲ್ಲಿದ್ರು ನಾನು.
ಈಗೆಲ್ಲ ನೀರು ಚೆನ್ನಾಗಿ ಸೋರ್ಕೊಂಡೈತೆ. ಸ್ವಲ್ಪ ಮೈದಾ ಹಿಟ್ಟು ಚೆನ್ನಾಗಿ ಬೈಂಡಿಂಗ್ ಬರ್ತದೆ. ಈಗ ಇದನ್ನ ಚೆನ್ನಾಗಿ ಮಸ್ಕೋಬೇಕು. ಈ ಥರ ಮಸ್ಕೊಳ್ಳಿ. ಈ ಥರ ಚೆನ್ನಾಗಿ ಮಾಡಿಕೊಂಡ್ರೆ ಗುಲಾಬ್ ಜಾಮೂನ್ ಥರ ಉಂಡೆ ಬರೋದು, ಇಲ್ಲ ಅಂದರೆ ಚೆನ್ನಾಗಿ ಬರೋಲ್ಲ. ಅದಕ್ಕೆ ಬಂತು ನೋಡ್ಬೋದು. ಸ್ಪಂಜ್ ಥರ ಹಿಂಗೆ ಬಿಟ್ಕೋಬೇಕು. ಅದಕ್ಕೆ ಬಂದಿದೆ. ಈಗ ಉಂಡೆ ಕಟ್ಕೊಳ್ಳೋಣ. ಸಣ್ಣ ಸಣ್ಣದಾಗಿ ಕಟ್ಕೊಳ್ಳೋಣ. ನೋಡಿ ಈ ಥರ ಬರಬೇಕು.
ಗಣೇಶ ಬಂದ, ಕಾಯಿ ಕಡುಬು ತಿಂದ, ದೊಡ್ಡ ಕೆರೆಲ್ ಬಿದ್ದ, ಚಿಕ್ಕ ಕೆರೆಲ್ ಎದ್ದ.
ಕಾಯಿ ಕಡುಬು ತಿಂದ, ದೊಡ್ಡ ಕೆರೆಲ್ ಬಿದ್ದ, ಚಿಕ್ಕ ಕೆರೆಲ್ ಎದ್ದ.
ಚಿಕ್ಕ
ಪಾಕ ಚೆನ್ನಾಗಿ ಕುದೀತದೆ. ಈಗ rasgulla ಉಂಡೆಗಳನ್ನ ಹಾಕೊಳ್ಳೋಣ. ಕುದಿಬೇಕಾದ್ರೆ ಹಾಕಬೇಕು ಚೆನ್ನಾಗಿ. ಪಾಕ ಏನು ಗಟ್ಟಿಯಾಗಿರ್ಬಾರ್ದು, ತೆಳ್ಳಗೆ ಇರಲಿ, ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಪಾಕನ ಎತ್ತಿಂಗೆ ಮೇಲ್ಮೇಲೆ ಹಾಕೋತಾ ಇರೋಣ ನಿಧಾನಕ್ಕೆ.
ಚೆನ್ನಾಗಿ ಕುದಿಯೋ ಪಾಕದಲ್ಲಿ ಹತ್ತು ನಿಮಿಷ ಬೇಯಿಸ್ಕೊಂಡಿದೀವಿ. ಈಗ ಪ್ಲೇಟ್ ಮುಚ್ಚಿಬಿಟ್ಟು ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ ಚೆನ್ನಾಗಿ. ಮಳೇಲಿ rasgulla ರೆಡಿ ಆಗೈತೆ. ಕಷ್ಟಪಟ್ಟು ಮಾಡಿದೀವಿ, ಬೆಂಕಿ ಉರ್ಸಿ ಮಳೇಲಿ. ನೋಡೋಣ ಟೇಸ್ಟ್ ಹೆಂಗಿರ್ತದೆ ಅಂತ.
ಲೋಕಿ ಬಸ್ಸು ತಗಬಾ ಬೇಗ, ಮಳೆ ಬರ್ತದೆ. ಇವಾಗ ಗಣೇಶನ್ ಪ್ರಸಾದ ಇಟ್ಬಿಟ್ಟು ಜಡ್ದಾಕ್ಬಿಡದೆ ಇವತ್ತು.
ಓ ಬಂದೆ ಬಾಸು, ರೆಡಿ ಆದ rasgulla. ಬೇಗ ನೈವೇದ್ಯ ಮಾಡ್ಬಿಟ್ಟು ಗಣೇಶನ ಕೆರೆಗೆ ಬಿಟ್ಬಿಡುವ. ನಡೀರಿ ನಡೀರಿ, ಎತ್ಕೊಳ್ಳಿ.
ನಮ್ ದೊಡ್ಡ ಗಣೇಶ ಚಿಕ್ಕ ಗಣೇಶಕ್ಕೆ ನಾಮ ಇಕ್ತದೆ.
ಸೂಪರ್ ಆಗಿ ಹೇಳ್.
ಭಕ್ತಿ ಇರೋರ್ಗೆ ಜಾಸ್ತಿ ಬರ್ತದೆ, ಏನು ಮಾಡಕ್ಕಲ್ಲ.
ಸ್ವಲ್ಪ.
ಇದೇ ಚಿಕ್ಕದಂದ್ರೆ ನನ್ನಷ್ಟು ಉದ್ದ ಹಾಕವಲ್ಲ ಹಂಗಾರೆ.
And rain some father Govinda Govinda.
ಈಗ rasgulla ನ ಗಣೇಶನ್ಗೆ ನೈವೇದ್ಯ ಮಾಡೋಣ.
ಗಣೇಶ ಬಪ್ಪ ಮಂಗಳ ಮೂರ್ತಿ ಜಿ ಆರ್ ಬಿ ತುಪ್ಪ ನಮ್ ಗಣೇಶ.
ಮೋರಿಯ ನಮ್ ಗಣೇಶ ತಪ್ಪ. ಶ್ರೀ ಶ್ರೀ ವಿದ್ಯಾ ಗಣಪತಿಕ್ಕೆ, ಶ್ರೀ ಶ್ರೀ ವಿದ್ಯಾ ಗಣಪತಿಕ್ಕೆ, ಆನೆ ಮುಖವುಳ್ಳವನಿಗೆ.
ಅದ್ವಿತು ತಗೋ, ನಿನ್ಗೆ ಫಸ್ಟು.
ಲೋಕಿನ ನೋಡ ಹಾಕೊಂಡು ಕೊಡಪ್ಪ.
ಅಂತ
ಸೂಪರ್.
ಪಾಕ ಮಾತ್ರ ಸೂಪರ್, rasgulla ಇನ್ನೂ ಸೂಪರ್.
ಇವತ್ತು ಗಣಪತಿ ಹಬ್ಬದ ಪ್ರಯುಕ್ತ rasgulla ಮಾಡಿದ್ದು. rasgulla ತುಂಬ ಚೆನ್ನಾಗಿದೆ, ಸೊಗಸಾಗಿ ಮೂಡಿ ಬಂದಿದೆ.
rasgulla ರಸ ತೊಟ್ಟಿಕ್ತದೆ, ಮೆತ್ತಗಿದೆ. rasgulla ಸೂಪರ್ ಆಗೈತೆ, ಸಖತ್ತಾಗಿ ಬಂದಿದೆ. ಗಣೇಶನ ಹಬ್ಬಕ್ಕೆ ಸ್ಪೆಷಲ್ ಆಗಿ ಮಾಡಿದ್ದು ಸ್ವೀಟ್ನ ಸಖತ್ತಾಗೈತೆ.
ಶ್ರೀ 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 ವಿದ್ಯಾ ಗಣಪತಿಗೆ
ಆನೆ ಮುಖ ಉಳ್ಳವನಿಗೆ, ವಿಘ್ನ ವಿನಾಶಕನಿಗೆ,
ಡೊಳ್ಳು ಅಟ್ಟ ಗಣಪತಿಗೆ, ಗಣೇಶ ನೋಡು, ಆನೆ ಮುಖ ಉಳ್ಳವನಿಗೆ, ಶ್ರೀ ಶ್ರೀ ವಿದ್ಯಾ ಗಣಪತಿಗೆ.
ಜೈ ಗಣೇಶ ನೋಡ್ರು, ಅವ್ನ ಹೊಟ್ಟೆ ನೋಡ್ರು, ಗಣೇಶ ಬಪ್ಪ ಗಣೇಶ ಬಪ್ಪ ಬಿತ್ತಪ್ಪ ನಮ್ ಗಣೇಶ ಬಪ್ಪ.
ಐಸ ಐಸ ಮೌರ್ಯ ಮೌರ್ಯ ನಮ್ ಗಣೇಶ ದಪ್ಪ.
ಶ್ರೀ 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 ವಿದ್ಯಾ ಗಣಪತಿಗೆ.
ಜೈ
ಗಣೇಶ ಬಪ್ಪ ಮಂಗಳಮೂರ್ತಿ ಗಣೇಶ ಬಪ್ಪ, ಅವ್ನ್ ಸೊಂಡ್ಲು ನೋಡ್ರು.
ಮೌರ್ಯ ಮೌರ್ಯ ಮೌರ್ಯ. ಐಸ ಅವನ ಹೊಟ್ಟೆ ನೋಡು,
ಐಸಾ
ಅವ್ನ್ ಕುಂತಿರೋ ಸ್ಟೈಲ್ ನೋಡು.
ಐಸಾ.
ಯಾಕೋ ಗಣೇಶ ಹೊಂಟೋದಂತ ಬೇಜಾರ?
ಇನ್ನೊಂದು ಗಣೇಶ ಅದ ಬಿಡ್ ನಡಿಯೋ, ದೊಡ್ಡದ ಊರಲ್ಲಿ ನಡಿ.
ಹ್ಞೂ.
ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು, ಡಲ್ ಆದ್ರೆ ಜೀವನ ಹೊರ್ಟೋಗ್ಬಿಡುತ್ತೆ.